ನಮಸ್ಕಾರ, Maja TVಗೆ ಸ್ವಾಗತ. ಇಂದಿನ aase serial ಸಂಚಿಕೆ ನೋಡೋಣ ಬನ್ನಿ. ಮನೋಜ್ ಶೋರೂಮಲ್ಲಿ ವಿಜಿಲೆನ್ಸ್ ಅವರು ದುಡ್ಡು ಚೆಕ್ ಮಾಡ್ತಾ ಇರ್ತಾರೆ. ಅವಾಗ ಹೇಳ್ತಾರೆ, ಇದು ಕೋಟಾ ನೋಟಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಅವರು ಅಯ್ಯೋ ಕೋಟಾ ನೋಟಾ ಅಂತ ಹೇಳ್ತಾನೆ. ಸರಿ ಬಿಲ್ ಕೊಡು, ಇವಾಗ ಪ್ರಾಡಕ್ಟ್ ತೊಗೊಂಡೋಗಿದ್ದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಬಿಲ್ಲು ಏನು ಇಲ್ಲ, ಅವ್ರು ಬೇಡ ಅಂತ ಹೇಳಿದ್ರು ಸರ್ ಅಂತೇಳಿ. ಅವಾಗ ನೀವು ಗೌರ್ಮೆಂಟಿಗೆ ಮೋಸ ಮಾಡ್ತಾಯಿದ್ದೀರಾ, ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ ಮಾಡಿಬಿಡಿ. ಹಾಂ ಸರಿ ಸರಿ ಅಲ್ಲೇ ನಿಂತ್ಕೊ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ ದುಡ್ಡು ಸೀಸ್ ಮಾಡಿರಿ ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಸರ್ ಪ್ರಾಡಕ್ಟ್ ಎಲ್ಲ ಕೊಟ್ಟಿದ್ದೀನಿ ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ನಿಮ್ಮ ಪ್ರಾಡಕ್ಟು ಸೇಫಾಗಿದೆ, ಬಂದು ತಗೊಂಡೋಗಿ ಸ್ಟೇಷನ್ ಬಂದು ಅಂತ ಹೇಳ್ತಾರೆ. ಮನೋಜು ಸ್ಟೇಷನ್ಗೆ ಹೋಗ್ತಾನೆ. ಕಾನ್ಸ್ಟೇಬಲ್ ಹತ್ರ ಹೇಳ್ತಾನೆ, ಸಾಹೇಬ್ರು ಬರೋಕ್ಕೆ ಹೇಳಿದ್ರು ಅಂತೇಳಿ. ಇದು ಸಾಹೇಬ್ರಲ್ಲಿದ್ದಾರೆ. ಇನ್ಸ್ಪೆಕ್ಟ್ರ್ ಹತ್ರ ಬರ್ತಾನೆ. ವಿಜಿಲೆನ್ಸ್ ಅವರು ಬರೋಕ್ಕೆ, ನಿಮ್ಮನ್ನು ಯಾವತ್ತೂ ನೋಡಿರ್ಲಿಲ್ವಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ವಿಜಿಲೆನ್ಸ್ ಅವ್ರು ಇಲ್ಲಿ ಬರೋಕ್ಕೆ ಹೇಳಿದ್ರು, ನನ್ನ ಪ್ರಾಡಕ್ಟ್ ಎಲ್ಲ ಸೇಫ್ ಆಗಿದೆಯಾ, TV fridge ಇದೆಲ್ಲ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ನಾವೇನು ಶೋರೂಮ್ ನಡೆಸ್ತಾ ಇದ್ದೀರಾ ಅಂತೇಳಿ. ಮನೋಜ್ ಹೇಳ್ತಾನೆ, ಸರ್ ನಾನು ಶೋರೂಮ್ ನಡೆಸ್ತಾ ಇದ್ದೀನಿ, ಶಾಂತಿ ಹೋಮ್ ಅಪ್ಲೈನ್ಸಸ್ ಅಂತ. ಅಲ್ಲಿಗೆ 4 ಜನ ಬಂದರು, ಬಂದು 4 ಲಕ್ಷ ಪ್ರಾಡಕ್ಟ್ ತಗೊಂಡ್ರು. 4 ಲಕ್ಷ ಪ್ರಾಡಕ್ಟಾ ಅಂತಾರೆ. ಹೌದು ಸರ್. ಆಮೇಲೆ ವಿಜಿಲೆನ್ಸಿಂದ ಇಬ್ಬರು ಬಂದರು ಸರ್, ಬಂದು ಆ ನೋಟು ನೋಡಿ ಕೋಟಾ ನೋಟು ಅಂತ ಹೇಳಿದ್ರು ಸರ್ ಅಂತ. ಇನ್ನೇನು ಹೇಳಬೇಡ, ನಾನು ಹೇಳ್ತೀನಿ ಇನ್ನು ಮುಂದಕ್ಕೆ ಅಂತ ಹೇಳ್ತಾರೆ. ಹಾಂ ಸರಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಆಮೇಲೆ ಇದು ಪರ್ಚೇಸ್ ಮಾಡಾದ್ಮೇಲೆ ಇಬ್ಬರು ಬಂದ್ರಾ, ಇಬ್ಬರು ಬಂದು ಆ ನೋಟ್ ಮೇಲೆ ಕೆಮಿಕಲ್ ಹಾಕಿದ್ರಾ, ಇದು ಕೋಟಾ ನೋಟು ಅಂತ ಹೇಳಿದ್ರಾ? ಹೌದು ಸರ್. ಆಮೇಲೆ ಅವ್ರನ್ನ ಇದು ಕಂಪ್ಲೇಂಟ್ ಕೊಡಿ, ಅವ್ರನ್ನ ಇದು ಅರೆಸ್ಟ್ ಮಾಡಿದ್ದೀರಿ, ನಿಮ್ಮ ಪ್ರಾಡಕ್ಟ್ ಎಲ್ಲ ಸೀಸ್ ಮಾಡಿದ್ದೀವಿ, ಬಂದು ಕಂಪ್ಲೇಂಟ್ ಕೊಟ್ಟು ಆ ಪ್ರಾಡಕ್ಟ್ ಎಲ್ಲ ತಗೊಂಡೋಗಿ ಅಂತ ಹೇಳಿದ್ರಾ ಅಂತ. ಹೌದು ಸರ್, ಇದೇನಾ ಪ್ರೊಸೀಜರ್ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಡಿಯಟ್, ಅವರು ನಿನ್ನನ್ನು ಯಾಮಾರಿಸಿದ್ದಾರೆ, ಇದೇ ಥರ 5 ಶಾಪಲ್ಲೂ ಈ ಥರ ಯಾಮಾರಿಸಿದ್ದಾರೆ ಅಂತ ಹೇಳ್ತಾನೆ. ನಿನ್ನ ಅಂಗಡಿಯಲ್ಲಿ ಪ್ರಾಡಕ್ಟ್ ತೊಗೊಂಡೋದವರು ಮತ್ತು ವಿಜಿಲೆನ್ಸಿಂದ ಬಂದವರು ಒಂದೇ ಟೀಮು ಅಂತ ಹೇಳ್ತಾರೆ. ಮನೋಜ ಹೇಳ್ತಾನೆ, ಏನು ಸರ್ ಈ ರೀತಿ ಹೇಳ್ತಾ ಇದ್ದೀರಿ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಒಂದು ಟೀಮು ಒಂದು 4-5 ತಿಂಗಳಿಂದ ಇದೇ ಥರ ಮಾಡ್ತಾ ಇದ್ದಾರೆ, ನಾವು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ಇಲ್ಲ ಸರ್, ಅವ್ರ ID card ತೋರಿಸಿದ್ರು ಸರ್ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಇವಾಗ ID ಮಾಡೋದೇನು ತುಂಬ ಈಸಿ ಅಲ್ವಾ, ಫೇಕ್ ID ಮಾಡೋದು ಈಸಿ ಅಲ್ವಾ ಅಂತ ಹೇಳ್ತಾರೆ. ಕೈಯಲ್ಲಿರೋ ಪ್ರಾಡಕ್ಟು ಕೊಟ್ಟು ಮತ್ತು ಅವರಿಗೆ ದುಡ್ಡು ಕೊಟ್ಟು ಕಳಿಸಿದೆಯಲ್ಲ, are you educated ಅಂತ ಕೇಳ್ತಾರೆ. ಅದಕ್ಕೆ 5 ಡಿಗ್ರಿ ಮಾಡ್ಕೊಂಡಿದ್ದೀನಿ ಸರ್, ಅವರು ತುಂಬ ಸ್ಟ್ರಿಕ್ಟಾಗಿ ಮಾತಾಡಿದ್ರು ಅಂತ ಹೇಳ್ತಾರೆ. ತುಂಬ ಸ್ಟ್ರಿಕ್ಟಾಗಿ ಮಾತಾಡಿದ್ರೆ ಅವ್ರು ಇನ್ಸ್ಪೆಕ್ಟ್ರ್ ಆಗಿಬಿಡ್ತಾರಾ, ನೀನು 5 ಡಿಗ್ರಿ ಮಾಡ್ಕೊಂಡಿದ್ದೀಯಾ ಅಂತ ಹೇಳ್ತೀಯ, ಇಷ್ಟೇನಾ ನಿನ್ನ ಬುದ್ಧಿ ಅಂತ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ನನ್ನ ಐಟಮ್ಸು ನನ್ನ ದುಡ್ಡೆಲ್ಲ ಹೋಯ್ತಾ ಸರ್ ಅಂತೇಳಿ. ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಇಷ್ಟೊತ್ತಿಗೆಲ್ಲ ಐಟಮ್ಸ್ನೆಲ್ಲ ಚೀಪ್ ರೇಟಿಗೆ ಮಾಡಿಕೊಂಡು ಮಜಾ ಮಾಡ್ತಿರಬೇಕು ಅಂತ ಹೇಳ್ತಾರೆ. ಕೇಳ್ತಾರೆ, ಇಷ್ಟೆಲ್ಲ ಐಟಮ್ಸ್ ಕೊಟ್ಟಾಗ ಅದಕ್ಕೆ ಬಿಲ್ ಹಾಕಿ ರಿಜಿಸ್ಟ್ರ್ ಮಾಡಿಲ್ವಾ ಅಂತೇಳಿ.
ಮನೋಜು ತೊದಲ್ತಾ ಅದು ಇಲ್ಲ ಸರ್ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಮ್ಮ ಮಾತೇ ಸರಿ ಇಲ್ವಲ್ಲ ಅಂತೇಳಿ. ಹೇಳ್ತಾರೆ, ಎಲ್ಲಿ ನೀನು ಕೊಟ್ಟಿದ್ದ ಐಟಮ್ಸ್ ಬಿಲ್ ತೋರಿಸು ಅಂತೇಳಿ. ಐಟಮ್ಸ್ನ ಬಿಲ್ ಕೊಡ್ದಿರ ಹೇಗ್ರಿ ಸೇಲ್ ಮಾಡಿದ್ರಿ ಅಂತಾರೆ ಇನ್ಸ್ಪೆಕ್ಟ್ರು. ಅದಕ್ಕೆ ಮನೋಜ್ ಹೇಳ್ತಾನೆ ತಲೆ ಕೆರ್ಕೊಂಡು, ಸರ್ ಅವರು ಬೇಡ ಬಿಲ್ಲು ಅಂತ ಹೇಳಿದ್ರು ಸರ್ ಅಂತೇಳಿ. ಹೇಳ್ತಾರೆ, ಓ ಅವರು ಬ್ಲ್ಯಾಕ್ ಮನಿ ಅಂತೇಳಿ ಬಿಲ್ ಬೇಡ ಅಂತ ಹೇಳಿದ್ದಾರೆ, ನೀನು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತೇಳಿ ಬಿಲ್ ಬೇಡ ಅಂತ ಇದು ಮಾಡಿದ್ಯಾ ಅಲ್ವೇನಯ್ಯ ಅಂತ ಹೇಳ್ತಾರೆ. ಹಾಗಲ್ಲ ಸರ್, ಅದು ನಾನು ಹೊಸ್ದಾಗಿ ಶೋರೂಮ್ನ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನು ಕಸ್ಟಮರ್ನ ಬಿಟ್ಕೊಡ್ಬಾರ್ದು ಅಂತ ಬಿಲ್ಲು ಅಂತ ಹೇಳ್ತಾನೆ. ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ಅದಕ್ಕೆ ಅಂತ ಬಿಲ್ ಹಾಕ್ತಿರ ಇಷ್ಟು ಪ್ರಾಡಕ್ಟ್ ಸೇಲ್ ಮಾಡ್ತಾರೇನ್ರಿ, ನಿಮ್ಮಂಥವ್ರನ್ನ ಫಸ್ಟು ಒದ್ದು ಒಳಗೆ ಹಾಕಬೇಕು ಅಂತ ಹೇಳ್ತಾರೆ. ಮನೋಜು ಸರ್ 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 ಅಂತಾನೆ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಈ ಥರ ಬಿಲ್ ಹಾಕ್ತೆ ಇದು ಮಾಡಿದ್ರೆ ನಿಮಗೆ ಆಮೇಲೆ ಟ್ಯಾಕ್ಸ್ ಇದರಿಂದ ಪ್ರಾಬ್ಲಮ್ ಆಗಲ್ವೇನ್ರಿ ಅಂತ ಹೇಳ್ತಾರೆ. ಹೇಳ್ತಾನೆ, ಇದೆಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ ಸರ್ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, 5 ಡಿಗ್ರಿ ಓದಿರೋ ನಿನಗೆ ಗೊತ್ತಿಲ್ವಾ ಇಷ್ಟು ಮಾತ್ರ ಅಂತೇಳಿ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಲ್ಲಿಗೆ ಬರೋ 99 ಕೇಸು ನಿಮ್ಮಂಥ ಎಜುಕೇಟೆಡ್ ಅವ್ರದ್ದೇ ಅಂತ ಹೇಳ್ತಾರೆ. ಅವರೇ ಮೋಸ ಹೋಗಿರ್ತಾರೆ, ಇಲ್ಲ ಅವರೇ ಮೋಸ ಮಾಡಿರ್ತಾರೆ, ನೀನು ಓದಿರೋ ಮುಟ್ಟಾಳ ಕಣಯ್ಯ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ನನ್ನ ಐಟಮ್ಸ್ ಎಲ್ಲ ಹುಡ್ಕೊಡಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾವೇನು ಬಚ್ಚಿಟ್ಟಿದ್ದೀರಾ ಅವ್ರನ್ನ ಹುಡ್ಕೊಡೋಕ್ಕೆ ಅಂತ ಹೇಳ್ತಾರೆ. ಮನೋಜು, ಸರ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ ಸರ್, ಡೀಲರ್ಸ್ಗೆಲ್ಲ ನಾನೇ ಉತ್ತರ ಕೊಡ್ಬೇಕು ಸರ್, ಪ್ಲೀಸ್ ಹುಡ್ಕೊಡಿ ಅಂತೇಳಿ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರಿ ನೀವೊಂದು ಕಂಪ್ಲೇಂಟ್ ಕೊಡಿ, ನಾವು ಹುಡುಕ್ತಾ ಇದ್ದೀರ ಅವ್ರನ್ನ, ಅವ್ರು ಸಿಕ್ಕಿದ ತಕ್ಷಣ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಬರ್ಕೊಡು ಅಂತ ಹೇಳ್ತಾರೆ. ಸರ್ ನನ್ನ ಐಟಮ್ಸ್ ಎಲ್ಲ ಸಿಗುತ್ತೆ ತಾನೇ ಸರ್ ಅಂತೇಳಿ. ಹಾಂ, ಇಂಥವರೆಲ್ಲ ಜಾಸ್ತಿ ಜನ ಐಟಮ್ಸ್ ಮಾಡ್ಕೊಂಡಿರಲ್ಲ, ಚೀಪ್ ರೇಟಲ್ಲಿ ಮಾರಿಬಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅದೃಷ್ಟ ಚೆನ್ನಾಗಿದ್ದರೆ ಸಿಗುತ್ತೆ, ಇಲ್ಲದಿದ್ರೆ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಹೋಗ್ತಾ ಇರಬೇಕು. ಸರಿ ಸರಿ ಕಂಪ್ಲೇಂಟ್ ಬರಿ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟ್ರು ಕುತ್ಕೋ ಕುತ್ಕೋ ಕುತ್ಕೊಂಡು ಬರಿ ಅಂತ ಹೇಳ್ತಾರೆ. ಸೂರ್ಯ ಮೀನಾ ಹತ್ರ ಕೇಳ್ತಾನೆ, ಅಪ್ಪ ಎಲ್ಲಿದ್ದಾರೆ ಅಂತೇಳಿ. ಮಾವ ಹೊರಗಡೆ ಇದ್ದಾರೆ ಅಂತ. ಸಕ್ಕರೆ ಎಲ್ಲಿದ್ದಾರೆ ಅಂತ ಕೇಳ್ತಾನೆ. ಅತ್ತೆ ಹೊರಗಡೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಸರಿ ಒಂದು ನಿಮಿಷ ಬಾ ನನ್ನ ಜೊತೆ ನೀನು ಅಂತ. ಯಾಕ್ರಿ ಅಂತ ಹೇಳ್ತಾಳೆ. ಬಾ ರೂಮಿಗೆ ಬಾ ಹೇಳ್ತೀನಿ ಅಂತ ಹೇಳ್ತಾನೆ. ಹೋಗ್ತಾರೆ. ಮೀನಾ ಕೇಳ್ತಾಳೆ, ಏನು ವಿಷಯ ಅಂತೇಳಿ. ನೋಡಿ ಇವತ್ತಿನ ಕಲೆಕ್ಷನು 2,500 ಅಂತ ಹೇಳ್ತಾನೆ. ಮೀನಾ ಕೇಳ್ತಾಳೆ, ಇಷ್ಟು ಬೇಗ ಇಷ್ಟೊಂದು ದುಡ್ಡು ಹೆಂಗ್ರಿ ಸಂಪಾದನೆ ಮಾಡಿದ್ರಿ ಅಂತೇಳಿ. ಲಾಂಗ್ ಟ್ರಿಪ್ ಬಂದಿತ್ತು, ಮನೆ ಹತ್ರ ಸ್ಟಾರ್ಟ್ ಮಾಡ್ದೂ ಇಲ್ಲಿ ಬರೋವರೆಗೂ ನಿಲ್ಲಿಸಿಲ್ಲ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಲ್ಲಿಸ್ತೀರ ಹೇಗ್ರಿ ಹತ್ತಿಸ್ಕೊಂಡ್ರಿ ಅಂತೇಳಿ. ಏನು ತಮಾಷೆ ಮಾಡ್ತಾ ಇದೀಯಾ, ಎಲ್ಲೂ ರೆಸ್ಟ್ ತಗೊಂಡೆ ಬೆಳಗ್ಗೆಯಿಂದ ಕೆಲಸ ಮಾಡಿದೆ ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ಸರಿ ಸರಿ ಅಂತ ಹೇಳ್ತಾಳೆ. ಆಮೇಲೆ ಮೀನಾ ಸಂಪಾದಿಸಿ ತೋರಿಸ್ತಾಳೆ, ನೋಡ್ರಿ 750 ರೂಪಾಯಿ ಇದೆ, ಬೆಳಗ್ಗೆ ಹೊಸ ಜಾಗಕ್ಕೆ ಹೋಗಿ ಹೂವು ಹಾಕ್ಬಿಟ್ಟು ಬಂದೆ, ಮತ್ತು 2 ದೇವಸ್ಥಾನದಲ್ಲಿ ವರ್ತನೆ ತಗೊಂಡಿದ್ದೀನಿ, ಅದಕ್ಕೆ 750 ರೂಪಾಯಿ ಲಾಭ ಸಿಕ್ತು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸೂಪರ್ ಮೀನಾ, ನನಗಿವಾಗ ನಂಬಿಕೆ ಬರ್ತಾ ಇದೆ, ನಾವು ಇಟ್ಕೆ ತಂದಿಕ್ಕಿದ್ದು ಮಾರನೇ ದಿನನೇ ಇಷ್ಟು ಸಂಪಾದಿಸಿದ್ದೀವಿ, ಬೇಗ ರೂಮ್ ಕಟ್ಬಿಡ್ತೀವಿ ಅಂತೇಳಿ ಅಂತ ಹೇಳ್ತಾನೆ. ಜೋಪಾನವಾಗಿ ಎತ್ತಿಟ್ಕೋ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವು ಮಾಡೋ ಕೆಲಸದ ಮೇಲೆ ನಮ್ಗೆ ನಂಬಿಕೆ ಇದ್ದರೆ ಭಗವಂತನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾಳೆ. ಕಟ್ಸೇ ಕಟ್ಟಿಸ್ತೀವಿ ಅಂತ ಹೇಳ್ತಾಳೆ. ಸೂರ್ಯ ಅಲ್ಲಿ ತಲೆ ಮೇಲೆ ಹೊಡೆದಂಗೆ ಹೇಳ್ದೆ ಕಣೆ ಅಂತ ಹೇಳ್ತಾಳೆ. ಡ್ರಾ ಓಪನ್ ಮಾಡ್ತಾಳೆ, ಬಾಕ್ಸ್ ತೆಗಿತಾಳೆ, ಏನೇ ಇದು ಅಂತ ಹೇಳ್ತಾನೆ ಸೂರ್ಯ. ಈ ಬಾಕ್ಸಲ್ಲಿ ದುಡ್ಡೆಲ್ಲ ಹಾಕಿಟ್ಟಿರ್ತೀನಿ, ಇದು ಫುಲ್ ಆದಮೇಲೆ ಬ್ಯಾಂಕ್ ಹೋಗಿ ಡೆಪಾಸಿಟ್ ಮಾಡೋಣ ಅಂತ ಹೇಳ್ತಾಳೆ. ಸಾವಿರ ದುಡಿಬೇಕು ಅಂದರೆ ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಬೇಕು ಕಣೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಏನಂದ್ರಿ ನೀವು ನಾನ್ ಸ್ಟಾಪ್ ಆಗ ಅಂತ ಹೇಳ್ತಾ ಇರ್ತಾಳೆ. ಅಂದರೆ ಕಸ್ಟಮರ್ನ ಹತ್ಸ್ಕೊತೀನಿ, ನಾನು ಇಳಿಯಲ್ವಲ್ಲ, ಆ ಥರ ಹೇಳಿದ್ದು ನಾನ್ ಸ್ಟಾಪಾಗಿ ಓಡಿಸ್ತಾ ಇರಬೇಕು ಅಂತೇಳಿ ಅಂತ ಹೇಳ್ತಾರೆ. ಓಡಿಸ್ಬೇಕು ಅಂದರೆ ಎಷ್ಟು ಸುಸ್ತಾಗುತ್ತೆ ಗೊತ್ತಾ? ಕಾಲು ಒಂದು ಕಾಲು ಕ್ಲಚ್ಚು, ಒಂದು ಕಾಲು ಬ್ರೇಕು, ಅಯ್ಯೋ ಕಾಲೆಲ್ಲ ಸಿಕ್ಕಾಪಟ್ಟೆ ಊದ್ಕೊಂಬಿಟ್ಟಿದೆ, ನೋವ್ತಾ ಇದೆ ಅಂತ ಹೇಳ್ತಾನೆ. ಹೇಳ್ತಾಳೆ, ನಾನು ಮಾಡಿದ ಪ್ರಾಮಿಸಿಂದ ನಿಮಗೆ ತುಂಬ ತೊಂದರೆ ಆಗ್ತಾ ಇದೆ ಅಲ್ವಾ ಅಂತೇಳಿ. ನೀನು ನನ್ನ ಅರ್ಧ ಶಿರಟು ಕಣೆ, ನಿನ್ನ ಶಪಥದಲ್ಲಿ ನನ್ನ ಶರ್ಮ ಇರಬೇಕಲ್ಲ ಅಂತ ಹೇಳ್ತಾನೆ. ಮೀನಾ ಸರಿ, ನೀವು ಬಟ್ಟೆ ಬದಲಾಯಿಸ್ಕೊಂಬನ್ನಿ, ನಾನು ಬಿಸಿನೀರು ಶಾಖ ತಗೊಂಬರ್ತೀನಿ ಅಂತ ಹೇಳ್ತಾಳೆ. ಅಮ್ಮ ಅದೆಲ್ಲ ಬೇಡ, ಸುಮ್ಮನಿರು ಅಂತ ಹೇಳ್ತಾನೆ. ಹೇಳ್ತಾಳೆ, ಇದನ್ನ ಹಾಗೆ ಬಿಟ್ಟರೆ ನಾಳೆ ತುಂಬ ನೋವು ಬರುತ್ತೆ, ನಾನು ಹೋಗಿ ಬಿಸಿನೀರು ಉಪ್ಪು ತರ್ತೀನಿ, ಇಲ್ಲೇ ಇರಿ ಅಂತ ಹೇಳ್ತಾಳೆ. ನೀರು ಉಪ್ಪು ತರ್ತಾಳೆ ಶಾಖ ಕೊಡೋಕೆ ಮೀನಾ. ಅದಕ್ಕೆ ಸೂರ್ಯ ಕೇಳ್ತಾನೆ, ತುಂಬ ಬಿಸಿ ಇಲ್ವಲ್ಲ ಅಂತೇಳಿ. ಇಲ್ಲ ರೀ, ನೀವು ತಡೆಯೋ ಅಷ್ಟಿರುತ್ತೆ ಅಂತ ಹೇಳ್ತಾಳೆ. ಕೊಡಿ ಕೊಡಿ ಕಾಲು ಕೊಡಿ ಅಂತ ಹೇಳ್ತಾಳೆ. ಹೇಳ್ತಾನೆ, ಏನೇ ಇದು ಹೊಸ ಥರ ಟ್ರೀಟ್ಮೆಂಟ್ ಥರ ಇದೆ ಅಂತೇಳಿ. ಇದೇನು ಹೊಸ ಟ್ರೀಟ್ಮೆಂಟ್ ಏನೂ ಅಲ್ಲ, ಹಳೆ ಥರನೇ ಅಂತ ಹೇಳ್ತಾಳೆ. ಹೇಳ್ತಾನೆ, ಉಪ್ಪಿನ ಶಾಖ ನೋಡಿದೆ, ಇದೇನೇ ಒಂಥರ ಅಂದರೆ ಇದೊಂಥರ ಶಾಖ, ನೀವು ಸುಮ್ಮನೆ ಇರಿ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ಬಿಸಿ ಇಟ್ಟಿದ ತಕ್ಷಣ ಸೂರ್ಯ ಹಾ ಹಾ ಅಂತೇಳಿ, ಅಯ್ಯೋ ಏನೇ ಇದಿಷ್ಟು ಬಿಸಿ ಇದೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಷ್ಟು ಬಿಸಿ ಇದ್ರೇ ನಿಮ್ಮ ಕಾಲು ನೋವು ಹೋಗೋಕ್ಕೆ ಅಂತ ಹೇಳ್ತಾಳೆ. ಕುತ್ಕೊಳ್ಳಿ ಅಂತ ಹೇಳ್ತಾಳೆ. ಅಲ್ಲೇ ಅಲ್ಲೇ ಕಣೆ, ಅದು ಚೆನ್ನಾಗಿ ಒತ್ತಿಟ್ಕೊ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇಷ್ಟು ಇದು ಕೂಡ ತಡ್ಕೊಳಲ್ಲ ನೀವು, ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಗಾಳಿಯಲ್ಲಿ ತೇಲೋ ಥರ ಇದೆ ಅಂತೇಳಿ. ಮೀನಾ ಹತ್ರ ಕೇಳ್ತಾನೆ, ನೀನು ಮನೇಲೆಲ್ಲ ಕೆಲಸ ಮಾಡ್ತೀಯಾ, ಹೂವು ಕಟ್ಟಿ ಹೂವು ಎಲ್ಲ ಕೊಟ್ಟು ಬರ್ತೀಯಾ, ದಿನ ಇಡೀ ಕೆಲಸ ಮಾಡ್ತಾ ಇರ್ತೀಯ, ನಿನಗೇನು ಕಾಲು ನೋವು ಬರಲ್ವಾ ಅಂತ ಕೇಳ್ತಾನೆ. ನನಗೆ ಯಾವ ನೋವು ಇಲ್ಲ, ನನಗಿದು ಅಭ್ಯಾಸ ಆಗೋಗಿದೆ ಅಂತೇಳಿ ಹೇಳ್ತಾನೆ. ಸುಳ್ಳು ಹೇಳ್ಬೇಡ ಮೀನಾ, ನಿನಗೂ ಹೂ ಕಟ್ಟಿ ಹೂ ಕಟ್ಟಿ ಕೈ ನೋವು ಬಂದಿರುತ್ತಲ್ಲ ಅಂತ ಕೈ ಹಿಡ್ಕೋತಾನೆ. ಮೀನಾ ಬಿಡ್ರಿ, ಹಾಗೇನು ಇಲ್ಲ ಅಂತ ಹೇಳ್ತಾನೆ. ಏನಾಗಲ್ಲ, ಏನು ಇಲ್ಲ ಅಂತೇಳಿ ಜರ್ಗಮ್ಮ ಆ ಕಡೆಗೆ ಅಂತೇಳಿ ಕೆಳಗಡೆ ಕುತ್ಕೊಂಡು ಮೀನಾ ಕೈನ ಒತ್ತಾನೆ. ಅವಾಗ ಹೇಳ್ತಾನೆ, ರೀ ನಿಮಗೆ ಶಾಖ ಕೊಡಬೇಕಲ್ಲ ಅಂತ, ಅದನ್ನಲ್ಲಿಡು, ನನ್ನ ಕಾಲು ಸರೋಯ್ತು ಶಾಖ ಕೊಟ್ಟಲ್ಲ ಅಂತ ಹೇಳ್ತಾನೆ. ಆಯಿತು ಬಿಡ್ರಿ ಅಂತ ಹೇಳ್ತಾಳೆ. ಹಾಂ ನೀನು ಸುಮ್ಮನೆ ಇರು, ಬಂಡಿ ಕೆಲಸ ಕೊಡ್ತಾರೆ, ಏನು ಹೇಳಲ್ಲ, ಮಾಡ್ತಾ ಇರ್ತೀಯ ಅಂತ ಹೇಳ್ತಾನೆ. ಕೈಯೆಲ್ಲ ಒತ್ತಿದ ನೆಟ್ಟಿಗೆ ತೆಗೆದು ಸೂರ್ಯ ಕೇಳ್ತಾನೆ, ಇವಾಗ ನೋವು ಕಮ್ಮಿ ಅನಿಸ್ತಾ ಇದೆಯಾ ಅಂತ. ಕಮ್ಮಿ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಬರ್ತಾರೆ ಮನೆಗೆ ಒಳಗಡೆ ಬಂದ ಮೇಲೆ ಸೂರ್ಯನ ರೂಮಿಗೆ ಬರ್ತಾರೆ. ಏನು ಮಾಡ್ತಾ ಇದೀಯಪ್ಪ ಅಂತ ಹೇಳ್ತಾರೆ. ಹಾಂ ಅದು ಅಪ್ಪ ಕಾಲು ತುಂಬ ನೋವಿತ್ತು ಅದಕ್ಕೆ. ಅವಾಗ ಮೀನಾ ಹೇಳ್ತಾಳೆ, ಹಾಂ ಬಿಸಿನೀರು ಶಾಖ ಕೊಡ್ತಾ ಇದ್ದೆ ಮಾವ ಅಂತೇಳಿ. ರಂಗನಾಥ್ ಅವ್ರು ಹೇಳ್ತಾರೆ, ಇವತ್ತು ಭಾನುವಾರ ಅಲ್ಲಪ್ಪ, ವಾರದಲ್ಲಿ ಒಂದಿನ ರಜಾ ಮಾಡಬೇಕಲ್ಲಪ್ಪ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ಭಾನುವಾರನೇ ಜನಗಳು ರಜೆ ಇರೋದು, ಅವಾಗ ಅವರೆಲ್ಲನ ಹೋಗಬೇಕು ಅಂದ್ಕೊಂಡಿರ್ತಾರೆ, ನಾನೇನಾದರೂ ಇವತ್ತು ರಜೆ ಹಾಕ್ಬಿಟ್ರೆ ಡಬಲ್ ಡಬಲ್ ಪೇಮೆಂಟು ಮಿಸ್ ಮಾಡ್ಕೊಂಬಿಡ್ತೀನಪ್ಪ ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಅದು ಸರಿಯೇ, ಆದರೆ ರೆಸ್ಟ್ ಇಲ್ದಿರ ನೀನು ಈ ಥರ ದುಡಿತಾ ಇದ್ದರೆ ಹೇಗಪ್ಪ ಅಂತ ಹೇಳ್ತಾರೆ, ನಿನ್ನ ಆರೋಗ್ಯದ ಗತಿ. ಹೇಳ್ತಾಳೆ, ಇವತ್ತು ಹೊರಗಡೆ ಹೋಗೋದು ಬೇಡ ಅಂತ ನಾನೇ ಹೇಳ್ತೀನಿ ಅಂತ ಹೇಳ್ತಾನೆ. ಅಪ್ಪ ನಿನ್ನ ಕೈಯಲ್ಲಿ ಏನಪ್ಪ ಅದು ಅಂತೇಳಿ. ಗೊಂಬೆ ಕಣಪ್ಪ ಗೊಂಬೆ ಅಂತ ಹೇಳ್ತಾರೆ. ಗೊಂಬೆನಾ ಅಂತಾನೆ. ಇಲ್ಲಿ ಗೊಂಬೆ ಜೊತೆ ಆಟ ಆಡೋ ಮಕ್ಳು ಯಾರು ಇಲ್ವಲ್ಲ, ಅದು ಬರೋಕ್ಕಿನ್ನೂ ಟೈಮ್ ಇದೆ ಅಂತೇಳಿ ಮೀನಾ ಮುಖ ನೋಡ್ತಾನೆ ಅಲ್ವೇನೆ ಅಂತೇಳಿ. ಅದಕ್ಕೆ ನೀನು ಇವಾಗಿಂದನೇ ಕಲೆಕ್ಟ್ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ರಂಗನಾಥ್ ಹೇಳ್ತಾರೆ, ಇದು ನಿಮ್ಮ ಅಮ್ಮಂದು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸಕ್ಕರೆದಾ ಅಂತೇಳಿ.
ರಂಗನಾಥ್ ಅವ್ರು ಹೇಳ್ತಾರೆ, ಇದು ಆಟ ಆಡೋ ಗೊಂಬೆ ಅಲ್ಲಪ್ಪ, ಇದು ಆಟ ಕಡಿಮೆ ಮಾಡೋ ಗೊಂಬೆ ಅಂತ ಹೇಳ್ತಾರೆ. ಏನಪ್ಪ ತಳ್ಕೊಂಬಳಕ ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಎಲ್ಲ ಅರ್ಥ ಆಗುತ್ತೆ, ಮೀನಾ ನಿಮ್ಮ ಅತ್ತೆ ಎಲ್ಲಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಕಿಚನಲ್ಲಿ ಇರಬೇಕು ಅನ್ಸುತ್ತೆ ಮಾವ ಅಂತೇಳಿ, ನೋಡ್ತೀನಿ ಅಂತ ಹೊರಡ್ತಾರೆ. ಅಪ್ಪ ಹೊರಟೋದ್ರು ಬಾಯಿಲಿ ಅಂತ ಅಪ್ಕೊಂತಾನೆ ಸೂರ್ಯ. ಅದಕ್ಕೆ ಶಾಂತಿ ಅಂತ ಕಿರುಚ್ತಾರೆ ರಂಗನಾಥರು. ಬಿಡ್ತಾರೆ. ಕಾಲು ನೋವೆಲ್ಲ ಹೊರಟೋಯ್ತಾ ಅಂತ ಕೇಳ್ತಾಳೆ ಮೀನಾ. ಹಾಂ, ಕಾಲು ನೋವೆಲ್ಲ ಹೋಯ್ತು ನೋಡಿಲಿ ಅಂತ ಡ್ಯಾನ್ಸ್ ಮಾಡಿ ತೋರಿಸ್ತಾನೆ. ಆಯ್ತಾಯ್ತು ಸಮಾಧಾನ, ಹೋಗಿ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಒಂದು ಮೆಡಿಸನ್ ಇದೆ, ಈ ಉಪ್ಪಿನ ಶಾಖ, ಈ ಬಿಸಿನೀರು ಶಾಖ ಇದೆಲ್ಲ ಏನು ಬೇಡ ಅದ್ರ ಮುಂದೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಏನು ಎಣ್ಣೆನಾ ಅಂತ. ಒಂದು ಬಾಟ್ಲ್ ಹೊಡೆದು ಮಲ್ಕೊಂಬಿಟ್ರೆ ಫುಲ್ಲು ನೋವೆಲ್ಲ ಹೊರಟೋಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಕೊಂಡು ಹೌದಲ್ಲ, ಮೈಕೈ ನೋವಿಗೆ ಒಳ್ಳೆಯದು ಅದು ಅಲ್ವಾ, ನನಗೂ ಮೈಕೈ ನೋವು ತುಂಬ ಇದೆ, ಇಬ್ಬರು ಕುತ್ಕೊಂಡು ಹಾಲಲ್ಲಿ ಕುಡಿಯೋಣ ತಗೊಂಬನ್ರಿ ಅಂತ ಹೇಳ್ತಾಳೆ. ಎಣ್ಣೆ ಅಂತೆ ಎಣ್ಣೆ ಅಂತ ಹೇಳ್ತಾಳೆ. ಹಾಂ ಸರಿ, ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೋಗ್ತಾನೆ. ಶಾಂತಿ ಶಾಂತಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಶಾಂತಿ ಹೊರಗಡೆಯಿಂದ ಬರ್ತಾಳೆ. ಮನೆಗೆ ಅಂತ ಗೊತ್ತಿಲ್ವಲ್ಲ, ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ ಮೇಲೆ ಹೆಂಡತಿ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆ ಥರ ಹೇಳ್ತಾರೆ, ಅದೆಲ್ಲ ಬಿಟ್ಟಾಕೆ, ನಿನಗೋಸ್ಕರ ನಾನು ಏನು ತಂದಿದ್ದೀನಿ ಅಂತ ನೋಡು ಅಂತ. ಏನದು ಅಂತ ಕೇಳ್ತಾಳೆ. ರಂಗನಾಥ್ ಅವರು, ನಿನ್ನ ಟೆನ್ಷನ್ ಕಡಿಮೆ ಮಾಡೋ ಗೊಂಬೆ ಕಣೆ ಅಂತ ಹೇಳ್ತಾರೆ. ಟೆನ್ಷನ್ ಕಡಿಮೆ ಮಾಡೋ ಗೊಂಬೆನೇ, ಇದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತಾ ಅಂತ ಕೇಳ್ತಾರೆ. ಅವರು ಸಿಗುತ್ತೆ ಕಣೆ ಅಂತ ಹೇಳ್ತಾರೆ. ಗೊಂಬೆನ ಹೊರಗಡೆ ತೆಗಿತಾನೆ. ಶಾಂತಿ ನೋಡಿ, ಈ ಕೋತಿಗಳು ನೋಡಿದ್ರೆ ನನ್ನ ಟೆನ್ಷನ್ ಕಡಿಮೆ ಆಗುತ್ತಾ ಅಂತ ಹೇಳ್ತಾಳೆ. ಬರೀ ಸಾಮಾನ್ಯವಾದ ಕೋತಿಗಳಲ್ಲ ಕಣೆ, ವಿಶೇಷವಾದ ಕೋತಿಗಳು ಅಂತ ಹೇಳ್ತಾನೆ. ನೋಡು ಇದನ್ನ ಅಂತೇಳಿ, ನೀನು ಈ ಮನೆಯಲ್ಲಿ ನೋಡಬಾರ್ದನ್ನೆಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳ್ತೀಯಲ್ಲ, ಇಲ್ಲಿ ನೋಡು ಕಣ್ಣು ಮುಚ್ಕೊಂಡಿರೋ ಕೋತಿ, ಇನ್ಮೇಲೆ ಸಂದರ್ಭಕ್ಕೆ ತಕ್ಕಂತೆ ಕಣ್ಣು ಮುಚ್ಕೊಂಡಿದ್ದು ಬಿಡು ಅಂತ ಹೇಳ್ತಾನೆ. ತಕ್ಷಣ ನೀನು ಹೇಳ್ತೀಯಲ್ಲ ಕೇಳಬಾರ್ದು ಅನಿಷ್ಟ ಎಲ್ಲ ಕೇಳ್ಬಿಟ್ಟೆ ಅಂತೇಳಿ, ನೋಡು ಅದಕ್ಕೆ ಈ ಕೋತಿ ಆನ್ಸರು ಅಂತ ಹೇಳ್ತಾನೆ. ಕೋತಿ ಹೇಗಿದೋ ಹಾಗೆ ಕಿವಿ ಮುಚ್ಕೊಂಡಿದ್ದು ಬಿಡು ಅಂತ ಹೇಳ್ತಾನೆ. ಮೂರನೇದು ತುಂಬ ಮುಖ್ಯವಾಗಿ ಬೇಕಾಗಿರೋದು ಏನು, ಬಾಯಿ ಮುಚ್ಕೊಂಡಿದ್ದು ಬಿಡು ಅಂತೇಳಿ. ಎಲ್ಲ ನೀನು ಪಾಲಿಸ್ಬಿಟ್ರೆ ಮನೇಲಿ ಜಗಳ ಬಗಳ ಏನೂ ಇರೋದೇ ಇಲ್ಲ, ಈ ಮನೆ ಹೆಸ್ರಿಗೆ ತಕ್ಕಂಗೆ ಶಾಂತಿಧಾಮವಾಗಿರುತ್ತೆ ಅಂತ ಹೇಳ್ತಾನೆ. 2 ನಿಮಿಷ ಆದರೂ ಈ ಗೊಂಬೆಗಳು ನೋಡ್ತಾ ಇರು, ಅವಾಗಾದರೂ ನಿನ್ನ ಮನಸ್ಸು ಬದಲಾವಣೆ ಆಗ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ದಿನಾ ಹೂವು ಹಾಕಿ ಪೂಜೆ ಮಾಡಿಬಿಡ್ಲಾ ಅಂತ ಹೇಳ್ತಾರೆ. ಹೇಳ್ತಾರೆ, ಒಂದು ವಯಸ್ಸುವರೆಗೂ ನಾವು ಬೇಕಾದರೆ ಮಕ್ಕಳ ಜವಾಬ್ದಾರಿ ತಗೊಬೋದು, ಆಮೇಲೆ ಅವ್ರಿಷ್ಟ ಅವ್ರ ಜೀವನ, ಅದು ತೀರಾ ಅವರು ಕೀಳ್ಮಟ್ಟಕ್ಕೆ ಇಳಿದಿರೋ ಇರೋಂಗೆ ನೋಡ್ಕೊಬೋದು ಅಷ್ಟೇ. ನಮ್ಮ ಆಸೆಗಳೆಲ್ಲ ಅವ್ರ ಹೆಗಲೇರಿಸ್ಬಾರ್ದು. ಈ ಮಂಗಗಳ ಥರ ನೋಡಿದ್ರು ನೋಡ್ದಂಗೆ ಸುಮ್ಮನೆ ಇದ್ದೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಮಂಗಗಳ ಥರ ಕೇಳಿಸ್ಕೊಬಾರ್ದು, ಮಾತಾಡಬಾರ್ದು, ನೋಡಬಾರ್ದು. ಇದು ಗಾಂಧೀಜಿ ಕೊಟ್ಟಿದ್ದ ಮಹತ್ವದ ಗೊಂಬೆಗಳು ಅಂತ ಹೇಳ್ತಾರೆ. ಕೋತಿ ಅಂತ ಹೇಳ್ತಾ ಇದ್ದೀರಿ ಅಂತ ಹೇಳ್ತಾರೆ. ನನ್ನ ಕೋತಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ಕೊನೆಯಿಂದ ಅಲ್ಲ ಕಣೆ, ಮೊದಲಿಂದನೂ ಅದೇ ಹೇಳ್ತಾ ಇರೋದು ಅಂತ ಹೇಳ್ತಾನೆ. ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಆಮೇಲೆ ರಂಗನಾಥವ್ರು ಅವರಿಗೆ ಮಾತಾಡ್ಕೊತಾರೆ, ಏನು ಹೇಳಿದ್ರು ದಂಡ ಅಂತೇಳಿ ಮಾತಾಡ್ತಾರೆ. ಮೀನಾ ಸೂರ್ಯ ಹತ್ರ ಬಂದು ಕೇಳ್ತಾಳೆ, ಸ್ನಾನ ಆಯಿತಾ ಅಂತ. ಮೀನಾ ಹೇಳ್ತಾಳೆ, ಆವಾಗಲೇ ಹೇಳಿದ ಜ್ಞಾಪಕ ಇದೆಯಲ್ಲ, ಇವತ್ತೆಲ್ಲೂ ಹೊರಗಡೆ ಹೋಗೋಂಗಿಲ್ಲ ಅಂತೇಳಿ. ಸೂರ್ಯ ಫೋನ್ ಚೆಕ್ ಮಾಡಿ ಸದ್ಯಕ್ಕೆ ಯಾವ ಟ್ರಿಪ್ಪು ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬಂದ್ರೂ ಮಧ್ಯಾಹ್ನ ಮೇಲೆ ಹೋಗಬೇಕು, ಊಟ ಮಾಡಿಕೊಂಡೇ ಹೋಗಬೇಕು ಅಂತ ಹೇಳ್ತಾರೆ. ನಿಮಗೆ ಬಸ್ಸಾರು ಇಷ್ಟನಾ ಉಪ್ಸಾರು ಇಷ್ಟನಾ ಅಂತಾಳೆ. ಅದಕ್ಕೆ ಸೂರ್ಯ ಎರಡೂ ಮಿಕ್ಸ್ ಮಾಡಿಬಿಟ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಅಯ್ಯೋ ದಡ್ಡಿ, ಯಾಕೆ ಆ ಥರ ಕೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಮ್ಮ ತಾಯಿ ಹೇಳ್ತಾಯಿದ್ರು ಕಾಲು ನೋವಿಗೆ ಮೊಳಕೆ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ, ಅದಕ್ಕೆ ಅಂತ ಹೇಳ್ತಾನೆ. ಉಪ್ಸಾರು ಇಷ್ಟನಾ ಬಸ್ಸಾರು ಇಷ್ಟನಾ ಅಂತ ಕೇಳ್ತಾರೆ. ಆದ ವಿಷಯ, ಮುದ್ದೆಗಾದರೆ ಉಪ್ಸಾರು ಇಷ್ಟ, ಅನ್ನಕ್ಕಾದರೆ ಬಸ್ಸಾರು ಇಷ್ಟ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಎರಡೂ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೇನು ಪಲ್ಯ ಇಲ್ವೇನೆ ಅಂತ, ಪಲ್ಯನೂ ಮಾಡ್ತೀನಿ, ಹುಳ್ಳಿಕಾಯಿ ತಿಂದರೆ ಕಾಲು ಗಟ್ಟಿಯಾಗಿರುತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು, ಹುಳ್ಳಿಕಾಯಿ ಪಲ್ಯನೂ ಮಾಡ್ತೀನಿ ಅಂತ ಹೇಳ್ತಾಳೆ. ಹೇಳ್ತಾನೆ, ಹಾಂ ಪರವಾಗಿಲ್ವೇ, ಎಲ್ಲ ತಿಳ್ಕೊಂಬಿಟ್ಟಿದ್ಯಾ ಅಂತ ಹೇಳ್ತಾನೆ. ನಾನು ಅಡುಗೆ ಮನೆಗೆ ಬರಲ್ಲ ನಿಮ್ಗೆ ಸಹಾಯ ಮಾಡೋಕ್ಕೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ಅಲ್ಲಿಗೆ ಬಂದರೆ ಏನೇನು ಕಳ್ಳಾಟ ಆಡ್ತೀರಿ ಅಂತ ನನಗೆ ಗೊತ್ತಿದೆ ಅಂತಾಳೆ. ಮಾಡ್ತಾಯಿದ್ದೀನಿ ಅಂತ ಅಪ್ಕೊಂತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇವಾಗ ಆಡ್ತಾ ಇದ್ದೀರಲ್ಲ ಕೋತಿ ಆಟ, ಆ ರೀತಿ ಅಂತ ಹೇಳ್ತಾಳೆ. ಏನೇ ನೀನು ತುಂಟಾಟನ ಕೋತಿ ಆಟ ಅಂತ ಹೇಳ್ತೀಯಲ್ಲೇ, ಆಯಿತು ಬಿಡಿ ಕಾಲು ನೋವು ಅಂತ ಹೇಳ್ತಾ ಇದ್ರಲ್ಲ ಅಂತೇಳಿ ಹೇಳ್ತಾನೆ. ನನಗೆ ಮಾತ್ರ ಕಾಲು ನೋವ್ತಾ ಇರುತ್ತಾ, ನಿನಗೆ ದಿನ ಇಡೀ ಅಡುಗೆ ಮಾಡಿ ಕಾಲು ನೋವ್ತಾ ಇರಲ್ವೇನೆ ಅಂತ ಹೇಳ್ತಾನೆ. ಹೇಳ್ತಾಳೆ, ನನಗದೆಲ್ಲ ಅಭ್ಯಾಸ ಇದೆ, ನನಗೇನು ಕಾಲು ನೋವಿಲ್ಲ, ನಿಮಗೆ ಕಾಲು ನೋವು ಅಂತ ಹೇಳ್ತಾ ಇದ್ರಿ, ಅಡುಗೆ ಮಾಡೋವರೆಗೂ ನೀವು ರೆಸ್ಟ್ ಮಾಡಿ ಅಂತೇಳಿ ತಳ್ಳಿಬಿಡ್ತಾಳೆ. ಏನೇ ಹಿಂಗೆ ತಳ್ಳಾಕ್ಬಿಟ್ಟೆ ಅಂತೇಳಿ, ಹೋಗೋದು ಹೋದ್ಲು, ಒಂದು ಮುತ್ತನ ಕೊಟ್ಬಿಟ್ಟು ಹೋಗಿದ್ರೆ ಮುತ್ತ ಮುಂತದ್ನು ಅಂತ ಹೇಳ್ತಾನೆ. ಶಾಂತಿ ನೀರು ಕುಡಿತಾ ಇರ್ತಾಳೆ, ಯಾರೋ ಕಾಲು ಅಲ್ಲಾಡಿಸ್ದಂಗೆ ಆಗುತ್ತೆ. ಅದಕ್ಕೆ ಯಾರಿದು ನನ್ನ ಕಾಲು ಹಿಡ್ಕೊತಾ ಇರೋದು ಬಿಡ್ರೋ ಅಂತೇಳಿ ಮನೋಜ ಅಮ್ಮ ಅಂತಾನೆ. ಶಾಂತಿ ನಿನಗೇನೋ ಆಗಿದೆ, ನನ್ನ ಕಾಲು ಬಿಡೋ, ಎದ್ದೋಳ ಮೇಲೆ ಅಂತ. ಅದಕ್ಕೆ ಮನೋಜು ಅಮ್ಮ ಬಿಡಲ್ಲ ನಿನ್ನ ಕಾಲು, ನೀನು ಖಂಡಿತ ಕಾಪಾಡ್ತೀನಿ ಅಂದ್ರೇ ನಿನ್ನ ಕಾಲು ಬಿಡೋದು ಅಂತ ಹೇಳ್ತಾ ಇರ್ತಾನೆ. ಮೀನಾನ ನೋಡಿದ್ರೆ ಏನು ಅನ್ಕೊತಾರೋ, ಇವಂದೊಂದು ಅಂತ ಎಬ್ಬರಿಸಿ ಎದ್ದೊಳ ಮೇಲೆ ಎದ್ದೊಳ ಮೇಲೆ ಅಂತ ಹೇಳ್ತಾನೆ. ಮನೋಜ ಅಳ್ತಾನೆ. ಅದಕ್ಕೆ ಅವರಮ್ಮ ಹೇಳ್ತಾರೆ, ಯಾಕೋ ಮನೋಜ ಚಿಕ್ಕ ಮಕ್ಕಳ ಥರ ಅಳ್ತಾ ಇದೀಯಾ ಅಂತ ಹೇಳ್ತಾಳೆ. ನಾನು ಮೋಸ ಹೋಗ್ಬಿಟ್ಟೆ ಅಮ್ಮ, ಮೋಸ ಹೋಗ್ಬಿಟ್ಟೆ ಅಂತ ಹೇಳ್ತಾ ಇರ್ತಾನೆ. ಮೋಸ ಅಂತೇಳಿ ಸುತ್ತಮುತ್ತ ನೋಡ್ಬಿಟ್ಟು ನಿನ್ನ ಬಾಯಲ್ಲಿ ಮೊದಲು ಬಾಯಲ್ಲಿ ಅಂತೇಳಿ ರೂಮ್ ಒಳಗಡೆ ಕರ್ಕೊಂಡೋಗಿ ಬಾಗ್ಲಾಕ್ತಾಳೆ ಶಾಂತಿ. ಯಾಕೋ ಮನೋಜ ಏನಾಯಿತು, ಯಾಕೋ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ನನ್ನ ಕಂದ ಅಳ್ತಾ ಇದೀಯ ಹೇಳೋ ಅಂತ ಹೇಳ್ತಾಳೆ. ಮನೋಜ ಹತ್ಕೊಂಡು ಅಮ್ಮ ಹೀಗಾಗುತ್ತೆ ಅಂತ ನಾನು ಊಹೆ ಕೂಡ ಮಾಡಿಲ್ಲಮ್ಮ ಅಂತ ಹೇಳ್ತಾನೆ. ಅವಾಗ ಶಾಂತಿ ಮಾಡ್ಕೊಂಬಂದು ಕೂತಿದ್ಯೋ ಬಿಡೋ ಬಾಯಿ ನಾಯಿ ಅಂತ ಹೇಳ್ತಾಳೆ. ಇಲ್ಲಾಗಿರೋದು ಗೊತ್ತಾದರೆ ನನಗೇನಾದರೂ ಆಗುತ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಏನಾಗಿದೆ ಅಂತ ಸರಿಯಾಗಿ ಬಾಯಿ ಬಿಡು ಅಂತ ಹೇಳ್ತು. ಐಟಮ್ ಪರ್ಚೇಸ್ ಮಾಡೋಕ್ಕೆ ಬಂದಿದ್ರಮ್ಮ, 4 ಲಕ್ಷ ಐಟಮ್ ಪರ್ಚೇಸ್ ಮಾಡ್ಕೊಂಡು ಹೋದ್ರಮ್ಮ ಅಂತ ಹೇಳ್ತಾನೆ. ಹೇಳ್ತಾಳೆ, ಒಳ್ಳೇದಲ್ವೇನೋ, ಅದಕ್ಕೆ ಯಾಕೆ ಅಳ್ತಾ ಇದೆಯಾ ಗೂಬೆ ಅಂತ ಹೇಳ್ತಾಳೆ. ಹೇಳೋದು ಪೂರ್ತಿ ಕೇಳಮ್ಮ ಅಂತ ಹೇಳ್ತಾನೆ. ನಡೆದಿರೋದೆಲ್ಲ ಹೇಳ್ತಾನೆ ಆ ಘಟನೆ ಎಲ್ಲ. ಆಮೇಲೆ ಹೇಳ್ತಾನೆ, ಈ ಎರಡು ಬಂದಿರೋರು ತಗೊಂಡೋರು ಎಲ್ಲ ಫೇಕು, ಅವ್ರು ಸಿಕ್ಕಿದ್ರೇ ನಿನ್ನ ದುಡ್ಡು ಸಿಗುತ್ತೆ ಅಂತ ಹೇಳ್ತಾನೆ. ಹಾಂ ನನ್ನ 4 ಲಕ್ಷ ಹೋಯ್ತಮ್ಮ ಹೋಯ್ತು ಅಂತ ಹೇಳ್ತಾನೆ. ಅಂತ ಹೇಳ್ತಾಳೆ, 4 ಲಕ್ಷ ಕಳೆದೇನೋ ಮನೋಜ, ನಿನಗೇನು ಬುದ್ಧಿ ಇಲ್ವೇನೋ, ನೀನು ತಗೊಂಡಿದ್ದೀಯಲ್ಲ ಡಿಗ್ರಿ ಅದೆಲ್ಲ ತಗೊಂಡೋಗಿ ತಿಪ್ಪೆಗೆ ಹಾಕು ಅಂತ ಹೊಡಿತಾಳೆ.
ಹೊಡಿತಾಳೆ. ಅದಕ್ಕೆ ನೋವಾಗುತ್ತೆ ಮಾ ಅಂತ. ನಿನಗೆ ನೋವು ಬೇರೆ ಆಗುತ್ತಾ? ಇದಕ್ಕೆ ನಾನು ದಡ್ಡ ನನ್ನ ಮಗನೇ ನಿನ್ನನ್ನು ಓದಿಸಿದ್ದು ಎಲ್ಲ ಮಾಡಿದ್ದು, ಅದು ಅಲ್ದಿರ 5 ಡಿಗ್ರಿ ಅಂತ ಹೇಳ್ತಾ ಇರ್ತಾಳೆ. ಕೊಟ್ಟಿದ್ಯಾ ದಂಡ ಪಿಂಡ ನೀನು, ಎಲ್ಲರಿಗಿಂತ ನಿನ್ನ ಮೇಲೆ ನಾನು ನಂಬಿಕೆ ಇಟ್ಟಿದ್ನಲ್ಲೋ ಅಂತ ಹೇಳ್ತಾ ಇರ್ತಾಳೆ. ತಮ್ಮ ನೋವು ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಅವರಮ್ಮ ಹೇಳ್ತಾರೆ, ಅಯ್ಯೋ ಎಲ್ಲ ಲಾಸು ಲಾಸು ಲಾಸು, ನಿನ್ನ ಇವಾಗ ಅನ್ನಿಸ್ತಾ ಇದೆ ನೀನು ಏನಕ್ಕೆ ಎತ್ನೋ ಈ ಹೊಟ್ಟೆಯಲ್ಲಿ ಅಂತ ಅನ್ನಿಸ್ತಾ ಇದೆ. ಅಯ್ಯೋ 1 ರೂಪಾಯಿ ಆದರೂ ನೀನು ಸಂಪಾದಿಸಿ ಅಮ್ಮ, ನಾನು ಇಟ್ಟಿದೇನೋ ನಿಮ್ಮ ಅಪ್ಪನ್ನು ಕಷ್ಟಪಟ್ಟು ಸಂಪಾದಿಸಿದ 27 ಲಕ್ಷ ಎತ್ಕೊಂಡು ಹೋದಾಗಿಂದ ಎಲ್ಲ ಲಾಸು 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 ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.